Sadhguru, ದೇವರ ಅನುಗ್ರಹ ಪಡೆಯೋದಕ್ಕೆ ಸರಳವಾದ ದಾರಿ ಯಾವುದು?
ಅನುಗ್ರಹ ಅನ್ನೋದು ಎಲ್ಲೋ ಒಂದು ಕಡೆ ಇಲ್ಲ, ಅದನ್ನು ಹೋಗಿ ಪಡ್ಕೊಳ್ಳೋ ಅಗತ್ಯ ಇಲ್ಲ. ಪ್ರಪಂಚವೆಲ್ಲ ಅನುಗ್ರಹವೇ, ಪಡ್ಕೊಳ್ಳೋ ಯೋಗ್ಯತೆ ಇರಬೇಕು ಅಷ್ಟೆ. ಅನುಗ್ರಹ ಪಡ್ಕೊಳ್ಳೋದು ಹೇಗೆ ಅಂತ ಲೆಕ್ಕ ಹಾಕಬೇಡಿ. ತೆರೆದ ಮನಸ್ಸಿನೊಂದಿಗೆ, ತೆರೆದ ಭಾವನೆಗಳೊಂದಿಗೆ, ಬಹಳ ತೀವ್ರತೆಯಲ್ಲಿ ಈ ಜೀವವನ್ನು ಹೇಗೆ ಇಟ್ಕೊಳ್ಳೋದು ಅಂತ ಅರ್ಥ ಮಾಡಿಕೊಂಡ್ರೆ ನೀವು ಅನುಗ್ರಹ ಅರಸಿ ಹೋಗಬೇಕಾಗಿಲ್ಲ, ನಿಮ್ಮನ್ನು ಅರಸಿ ಅನುಗ್ರಹವೇ ಬರುತ್ತೆ. ಯಾವ ಮನುಷ್ಯ ಅರಿವಿನಿಂದ ಕೂಡಿದ್ದಾನೋ, ಆನಂದವಾಗಿದ್ದಾನೋ, ಬಹಳ ಜೀವಂತಿಕೆಯಿಂದ ಇದ್ದಾನೋ ಅವನು ಅನುಗ್ರಹವನ್ನು ಹುಡುಕಿ ಹೋಗಬೇಕಿಲ್ಲ. ಅದು ಅವನ ಹಿಂದೆಯೇ ಬರುತ್ತೆ, ಅವನ ಮೇಲೆ ಅನುಗ್ರಹ ಸುರಿತಿರುತ್ತೆ. ಆದ್ದರಿಂದ ಅನುಗ್ರಹ ಪಡೀಬೇಕು ಅನ್ನೋ ವಿಚಾರ ಹೇಗಂದರೆ, ನಮಗೆ ಎಲ್ಲ ಹಂತಗಳಲ್ಲಿ ಈ ರೋಗ ಬಂದಿದೆ. ಏನಂದರೆ, ನಮಗೆ ಮಾವಿನ ಹಣ್ಣು ಇಷ್ಟ, ಹಣ್ಣು ಬೇಕು, ಹಣ್ಣು ಬೇಕು, ಹಣ್ಣು ಬೇಕು. ಹಣ್ಣು ಬಗ್ಗೆ ಯೋಚಿಸಬೇಕಾಗಿಲ್ಲ. ನಮ್ಮ ಮನೆಯಲ್ಲಿ ಮಾವಿನ ಹಣ್ಣು ಬೆಳಿಬೇಕಂದ್ರೆ ನಾವು ಮಣ್ಣು, ಗೊಬ್ಬರ, ನೀರು, ಸೂರ್ಯನ ಬೆಳಕು ಇದನ್ನೆಲ್ಲ ನೋಡಿಕೊಂಡ್ರೆ ಬೇಡ ಅಂದರೂ ಹಣ್ಣು ತಲೆ ಮೇಲೆ ಬೀಳುತ್ತೆ. ಮಾವಿನ ಹಣ್ಣು ಮಾವಿನ ಹಣ್ಣು ಅಂತ ಜಪ ಮಾಡಿದರೆ ಮಾವಿನ ಹಣ್ಣು ಸಿಗುತ್ತಾ? ಮಾವಿನ ಹಣ್ಣು ಬೇಕಂದ್ರೆ ಸಿಹಿ ಬಗ್ಗೆನೇ ಯೋಚಿಸಬೇಕಾಗಿಲ್ಲ. ನಾವು ಬೇರಿಗೆ ಗೊಬ್ಬರ ಹಾಕಬೇಕು ತಾನೆ. ಸಿಹಿಯಾದದ್ದನ್ನು ಯೋಚಿಸಿದರೆ ಮಾವಿನ ಹಣ್ಣು ಬರುತ್ತೆ ಅಂತಲ್ಲ. ಬೇರಿಗೆ ಗೊಬ್ಬರ ನೀರು ಹಾಕಿ ಚೆನ್ನಾಗಿ ನೋಡಿಕೊಂಡ್ರೆ ಮಾವಿನ ಹಣ್ಣು ಅನ್ನೋ ಯೋಚನೆನೇ ಅಗತ್ಯ ಇಲ್ಲ. ನಮ್ಮ ಮನೆಯಲ್ಲಿ ಸಿಹಿ ಬಂದೇ ಬರುತ್ತೆ. ಇದಕ್ಕೆ ಯೋಗದಲ್ಲಿ ಏನು ಹೇಳ್ತಾರಂದ್ರೆ, ನಮಗೆ ಗುರಿ ಬಗ್ಗೆ ಚಿಂತೆ ಜಾಸ್ತಿ ಆಯಿತು, ಏನು ಸಿಗುತ್ತೆ ಏನು ಸಿಗುತ್ತೆ ಅಂತ. ಏನು ಸಿಗುತ್ತೆ ಅಂತ ಯಾರು ಲೆಕ್ಕ ಹಾಕ್ತಿದ್ದಾನೋ ಅವನಿಗೆ ಜೀವನವೇ ಅರ್ಥ ಆಗಲ್ಲ. ನೀವು ವಿವೇಕಾನಂದರ ಬಗ್ಗೆ ಕೇಳಿರ್ತೀರಿ.
ಬಹಳ ತೀವ್ರವಾದ ವ್ಯಕ್ತಿ, ಹೀಗಿರಲಿಲ್ಲ. ಇಲ್ಲೇ ತಾನೇ ಕನ್ಯಾಕುಮಾರಿ. ಅವರು ಯುವಕರಾಗಿದ್ದಾಗ ಅವರಿಗೆ ರಾಮಕೃಷ್ಣ ಪರಮಹಂಸ ಅನ್ನೋ ಹುಚ್ಚು ಹಿಡಿತು. ಅವರು ತಮ್ಮ ವಿದ್ಯಾಭ್ಯಾಸ ಅರ್ಧದಲ್ಲೇ ನಿಲ್ಲಿಸಿದ್ರು. ಕೆಲಸ ಹುಡುಕ್ಲಿಲ್ಲ, ದಿನ ಅಲ್ಲೇ ಹೋಗಿ ಕೂರ್ತಿದ್ರು. ಹೀಗೆ ನಡೀತಿತ್ತು. ಒಂದು ದಿನ ವಿವೇಕಾನಂದರ ಅಮ್ಮನಿಗೆ ಏನೋ ಕಾಯಿಲೆ ಬಂತು. ಕಷ್ಟಕರವಾದ ಪರಿಸ್ಥಿತಿಯಲ್ಲಿದ್ದರು. ಅಮ್ಮ ಕಷ್ಟಪಡೋದು ನೋಡಿ ಏನು ಮಾಡೋದು ಅಂತ ಯೋಚಿಸಿದರು. ಆದರೆ ಕೈಯಲ್ಲಿ ಕವಡೆ ಕಾಸಿಲ್ಲ, ಔಷಧಿ ಎಲ್ಲಿ ತಗೊಳ್ಳೋದು ಅಂತ ಗೊತ್ತಿಲ್ಲ, ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ ಅಂದರೆ ಕೈಯಲ್ಲಿ ಕವಡೆ ಕಾಸಿಲ್ಲ. ಕೋಪ ಬಂತು. ರಾಮಕೃಷ್ಣರ ಬಳಿ ಹೋಗಿ ಕೂತು ಕೂತು ತಾನೇ ನನ್ನ ಬದುಕು ಹೀಗಾಗಿದ್ದು. ನಾನು ಓದಿ ಒಂದು ಕೆಲಸದಲ್ಲಿದ್ದಿದ್ರೆ ಅಮ್ಮನಿಗೆ ಏನಾದರೂ ಮಾಡಬಹುದಿತ್ತು. ಸಿಟ್ಟು ಬಂತು. ಸಿಟ್ಟು ಬಂದರೆ ಎಲ್ಲಿಗೆ ಹೋಗೋದು? ರಾಮಕೃಷ್ಣರ ಬಳಿಗೇ ಹೋದರು. ಹೋದಾಗ ರಾಮಕೃಷ್ಣರು ಕೆಲವರನ್ನು ಕೂರಿಸಿ ಏನೋ ಹೇಳ್ತಿದ್ರು. ಹೋಗಿ ಸಿಟ್ಟಿನಲ್ಲಿ ಅಧ್ಯಾತ್ಮ ಅಂತೆಲ್ಲ ಹೇಳಿ ನನ್ನನ್ನು ಈ ರೀತಿ ಮಾಡಿಬಿಟ್ರಿ, ಈಗ ಅಮ್ಮನಿಗೆ ಮೈಲಿ ಹುಷಾರಿಲ್ಲ, ಏನು ಮಾಡೋದು ಅಂತ ಕೇಳಿದರು. ರಾಮಕೃಷ್ಣರು ಒಮ್ಮೆ ಹೀಗೆ ನೋಡಿದರು. ಅವರು ಕಾಳಿ ಭಕ್ತರು. ಓ, ಅಮ್ಮನಿಗೆ ಮೈಯಲ್ಲಿ ಹುಷಾರಿಲ್ವಾ, ಮದ್ದಿಗೆ ದುಡ್ಡಿಲ್ವಾ, ಇಲ್ಲಿ ಜಗನ್ಮಾತೆ ಇದ್ದಾಳಲ್ಲ, ಕೇಳಬಹುದಲ್ವಾ? ವಿವೇಕಾನಂದರು ಒಳಗೆ ಹೋದರು. 2 ಗಂಟೆ ಆದರೂ ಹೊರಗೆ ಬರಲೇ ಇಲ್ಲ. ನಂತರ ಬಂದರು. ರಾಮಕೃಷ್ಣರು ಕೇಳಿದ್ರು, ಏನಪ್ಪ ಕೇಳಿದ್ಯಾ, ಮದ್ದು, ಹಣ, ಅಮ್ಮನ ಆರೋಗ್ಯ ಎಲ್ಲ ಕೇಳಿದ್ಯಾ ಅಂತ ಕೇಳಿದರು. ಅದಕ್ಕೆ ವಿವೇಕಾನಂದರು ಹೀಗೆ ಮಾಡಿ ಇಲ್ಲ ಅಂದರು. ಯಾಕೆ ಅಂತ ಕೇಳಿದರು. ಮರ್ತೆ ಅಂದರು. ನೋಡಿ ಈ ಹುಡುಗನ್ನ. ಅದಕ್ಕೆ ರಾಮಕೃಷ್ಣರು ಇಲ್ಲ, ಮತ್ತೆ ಹೋಗು, ಹೋಗಿ ಕೇಳು. ಮತ್ತೆ ಒಳಗೆ ಹೋದರು. 3-4 ಗಂಟೆ ಹೊರಗೆ ಬರಲಿಲ್ಲ. ನಂತರ ಬಂದರು. ರಾಮಕೃಷ್ಣರು ಕೇಳಿದರು, ಏನಪ್ಪ ಕೇಳಿದ್ಯಾ, ಅಮ್ಮನಿಗೆ ಮೈಯಲ್ಲಿ ಹುಷಾರಿಲ್ಲ, ಮದ್ದು ಬೇಕು, ದುಡ್ಡು ಬೇಕು ಅಂತ ಕೇಳಿದ್ಯಾ? ಇಲ್ಲ, ಮರೆತೆ ಅಂದರು. ಮರಿಬೇಡ, ಈ ಸಲ ಹೋಗಿ ಕೇಳು ಅಂದರು.
ಒಳಗೆ ಹೋಗಿ 6-7 ಗಂಟೆ ಬಿಟ್ಟು ಹೊರಬಂದರು. ರಾಮಕೃಷ್ಣರು ಕೇಳಿದ್ಯಾ ಅಂತ ಕೇಳಿದರು. ವಿವೇಕಾನಂದರು ನಾನು ಕೇಳಲ್ಲ ಅಂದರು. ರಾಮಕೃಷ್ಣರು ಹೇಳಿದರು, ಒಳ್ಳೆಯದು, ಒಂದು ವೇಳೆ ನೀನು ಒಳಗೆ ಹೋಗಿ ಕಾಳಿ ಹತ್ರ ಇದು ಬೇಕು ಅದು ಬೇಕು ಅಂತ ಕೇಳಿದ್ದಿದ್ರೆ ನನಗೂ ನಿನಗೂ ಇದೇ ಕೊನೆ ದಿನ ಆಗಿರ್ತಿತ್ತು, ತಿರ್ಗಾ ನಿನ್ನ ಮುಖ ನಾನು ನೋಡಿರ್ತಿರ್ಲಿಲ್ಲ ಅಂದರು. ಯಾಕಂದರೆ ಕೇಳುವ ವ್ಯಕ್ತಿಗೆ ಜೀವನ ಗೊತ್ತಿಲ್ಲ. ಅನುಗ್ರಹ ಅನ್ನೋದು ನೀವು ಕೇಳೋ ಸಂಗತಿ ಅಲ್ಲ. ಈ ಜೀವವನ್ನು ಒಂದು ಹೂ ಥರ ಇಟ್ಕೊಂಡ್ರೆ ಅನುಗ್ರಹ ನಿಮ್ಮ ಹಿಂದೆ ಬರದೆ ಎಲ್ಲಿಗೆ ಹೋಗುತ್ತೆ?